ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ Navaneetha Inspiration Channelಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಡಿಯೋದ ಮಾಹಿತಿ ಯಾವುದೆಂದರೆ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರದ ಗುಣಲಕ್ಷಣ ಮತ್ತು ವೃತ್ತಿ ಜೀವನ ಹೊಂದಾಣಿಕೆಯನ್ನು ತಿಳಿಸುತ್ತೇನೆ. ನಕ್ಷತ್ರ ತುಂಬಾ ಶ್ರೇಷ್ಠವಾದ ನಕ್ಷತ್ರ. ಈ ನಕ್ಷತ್ರವನ್ನು ಅದೃಷ್ಟ, ಸಮೃದ್ಧಿ ಮತ್ತು ಸಂತೋಷವನ್ನು ನೀಡುವ ನಕ್ಷತ್ರ ಎಂದು ಪರಿಗಣಿಸಲಾಗಿದೆ. ಈ ನಕ್ಷತ್ರದಲ್ಲಿ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅದರಲ್ಲೂ ಪುಷ್ಯ ನಕ್ಷತ್ರ ಎನ್ನುವಂತಹದ್ದು ಭಾನುವಾರ ಮತ್ತು ಗುರುವಾರ ಬಂದರೆ ಅದರ ಮಹತ್ವ ಮತ್ತಷ್ಟು ಹೆಚ್ಚಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಪುಷ್ಯ ನಕ್ಷತ್ರದ ಆಡಳಿತ ಗ್ರಹ ಶನಿ ಗ್ರಹ. ಇದು ಚಕ್ರದಂತೆ ಕಾಣುತ್ತದೆ. ಈ ನಕ್ಷತ್ರದ ಹಿಂದೂ ದೇವತೆ ಬೃಹಸ್ಪತಿ. ಈ ನಕ್ಷತ್ರದ ಲಿಂಗ ಪುರುಷ. ನೀವು ಪುಷ್ಯ ರಾಶಿಗೆ ಸೇರಿದವರಾಗಿದ್ದರೆ ಗುಣಲಕ್ಷಣ, ವೃತ್ತಿ ಜೀವನ ಮತ್ತು ಶಿಕ್ಷಣ ಲಕ್ಷಣಗಳು, ಆದಾಯ ಮತ್ತು ತಿಳಿಸುತ್ತೇನೆ. ವ್ಯಕ್ತಿತ್ವವನ್ನು ತಿಳಿಯೋಣ. ನೀವು ಕರುಣಾಮಯಿ, ಸಹಾನುಭೂತಿ ಮತ್ತು ಸಾಕಷ್ಟು ಉದಾರ ಸ್ವಭಾವವುಳ್ಳವರು. ಈ ರಾಶಿಯ ಅಧಿಪತಿ ಗುರು. ಈ ಕಾರಣದಿಂದಾಗಿ ನಿಮ್ಮ ವ್ಯಕ್ತಿತ್ವವು ಗಂಭೀರ, ಸಮರ್ಪಿತ, ಪ್ರಾಮಾಣಿಕ ಮತ್ತು ದೇವರಂತೆ ನೀತಿವಂತ. ನಿಮ್ಮಲ್ಲಿ ಅಲ್ಪ ಪ್ರಮಾಣದ ಅಹಂಕಾರವೂ ಇಲ್ಲ. ನೀವು ಸಮರ್ಪಿತ, ವಿಶ್ವಾಸ ಮತ್ತು ಜನರ ಕೆಟ್ಟ ಸಮಯದಲ್ಲಿ ಸಹಾಯ ಮಾಡುತ್ತೀರಾ. ನೀವು ಈ ಭೌತಿಕ ಜೀವನವನ್ನು ಪಾಲಿಸಲು ಇಷ್ಟಪಡುತ್ತೀರಾ. ನೀವು ಟೀಕೆಗಳನ್ನು ಸಹಿಸುವುದಿಲ್ಲ. ಆದುದರಿಂದ ನೀವು ಏನನ್ನಾದರೂ ಮಾಡುವಂತೆ ಮಾಡುವ ಏಕೈಕ ಮಾರ್ಗವೆಂದರೆ ಸಿಹಿ ಮಾತುಗಳು. ನೀವು ಎಲ್ಲ ರೀತಿಯ ಸೌಕರ್ಯಗಳನ್ನು ಸಂಗ್ರಹಿಸಲು ಇಷ್ಟಪಡುತ್ತೀರಿ. ಲಕ್ಷಣಗಳಿಂದಾಗಿ ನೀವು ಸಾಕಷ್ಟು ಜನಪ್ರಿಯರಾಗುತ್ತೀರಾ. ನೀವು ವಿಶೇಷವಾಗಿ ನಿಮ್ಮ ತಾಯಿ ಮತ್ತು ಅವರಂತಹ ಮಹಿಳೆಯರನ್ನು ಗೌರವಿಸುತ್ತೀರಾ. ನೀವು ಹುಟ್ಟಿನಿಂದಲೇ ಪ್ರತಿಭೆಯನ್ನು ಹೊಂದಿದ್ದೀರಾ. ಕೆಲಸದಲ್ಲಿ ಕಾರಣದಿಂದಾಗಿ ನೀವು ಕೆಲವೊಮ್ಮೆ ನಿಮ್ಮ ಸಂಗಾತಿ ಮತ್ತು ಮಕ್ಕಳಿಂದ ದೂರ ಹೋಗಬೇಕಾಗಬಹುದು. ದುಶ್ಚಟಕ್ಕೆ ಸುಲಭವಾಗಿ ಬಲಿಯಾಗಬಹುದು. ನೀವು ನಿಮ್ಮ ಮನಸ್ಸಿನಲ್ಲಿರುವುದನ್ನು ವ್ಯಕ್ತಪಡಿಸಲು ತುಂಬ ಕಷ್ಟವಾಗುತ್ತದೆ. ಪುಷ್ಯ ನಕ್ಷತ್ರದ ಪುರುಷ ಗುಣಲಕ್ಷಣವನ್ನು ತಿಳಿಯೋಣ. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಪುರುಷ ಸ್ಥಳೀಯರು ಹಳೆಯ ಶಾಲಾ ರೊಮ್ಯಾಂಟಿಕ್ ಆಗಿದ್ದು, ಅವರು ಕಠಿಣವಾದ ಜೀವನ ನಿರ್ಧಾರರು. ಅವರು ಒಮ್ಮೆ ತಮ್ಮನ್ನು ತಾವು ಒಪ್ಪಿಸಿದರೆ ಯಾವುದೇ ಕೆಲಸವನ್ನು ನಡುವೆ ಬಿಡಲು ಇಷ್ಟಪಡುವುದಿಲ್ಲ.
ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಪುರುಷರು ಬಲವಾದ ಇಚ್ಛಾಶಕ್ತಿಯೊಂದಿಗೆ ಜನಿಸುತ್ತಾನೆ ಮತ್ತು ತನ್ನ ಗುರಿಗಳನ್ನು ತಲುಪಲು ಕಷ್ಟವಾದರೂ ಅಡೆತಡೆಗಳನ್ನು ನಿಭಾಯಿಸುತ್ತಾರೆ. ಹೊಂದಾಣಿಕೆ. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ತಮ್ಮ ಕುಟುಂಬದ ಕಡೆಗೆ ಹೆಚ್ಚು ಒಲವು ತೋರಿಸುತ್ತಾನೆ. ಅವನ ಜೀವನದ ಬಹುಪಾಲು ಅವರ ಕುಟುಂಬದ ಮೇಲೆ ಇರುತ್ತದೆ. ನೀವು ಚೆನ್ನಾಗಿ ಸಂಪಾದಿಸಿದ್ದರೂ ಸಹ ನಿಮಗೆ ಅಗತ್ಯವಿರುವಾಗ ನಿಮ್ಮ ಕುಟುಂಬದಿಂದ ಸಹಾಯವನ್ನು ಪಡೆಯುತ್ತೀರಾ. ಈ ಪುಷ್ಯ ನಕ್ಷತ್ರದವರು ಸಾಮಾನ್ಯವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಪ್ಯಾನಿಕ್ ಆಗುತ್ತಾರೆ. ಪುರುಷ. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಪುರುಷನು ಹುಟ್ಟಿನಿಂದ 15 ವರ್ಷ ವಯಸ್ಸಿನವರೆಗೂ ಆರೋಗ್ಯದ ಸಮಸ್ಯೆ ಎದುರಿಸಬಹುದು. ನೀವು ವಯಸ್ಸನ್ನು ಯಶಸ್ವಿಯಾಗಿ ದಾಟಿದರೆ ನೀವು ರೋಗಮುಕ್ತ ಜೀವನವನ್ನು. ಎಲ್ಲವೂ ಪುರುಷ ಲಕ್ಷಣ ಬಗ್ಗೆ ತಿಳಿಸಿದ್ದೆ. ಈಗ ಬನ್ನಿ ಸ್ತ್ರೀಯ ಗುಣಲಕ್ಷಣ, ಆರೋಗ್ಯ ಮತ್ತು ಹೊಂದಾಣಿಕೆಯನ್ನು ನೋಡೋಣ. ಗುಣಲಕ್ಷಣ. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ತನ್ನ ಜೀವನದುದ್ದಕ್ಕೂ ತನ್ನ ಬಿಡುವಿಲ್ಲದ ವೇಳಾಪಟ್ಟಿಯ ಕಾರಣದಿಂದ ತನಗಾಗಿ ಶಾಂತಿಯನ್ನು ಕಂಡುಕೊಳ್ಳಲು ಕಠಿಣ ಸಮಯವನ್ನು ಹೊಂದಿರಬಹುದು. ಹೆಣ್ಣು ತುಂಬ ಸೌಮ್ಯವಾಗಿದೆ. ಇದು ಅವಳ ಗುಣವಾಗಿದೆ. ಜನರು ಅವಳ ವಿರುದ್ಧ ಬಳಸುತ್ತಾರೆ. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀಯು ಭಗವಂತನ ಯೋಜನೆಯನ್ನು ನಂಬುತ್ತಾಳೆ ಮತ್ತು ಧಾರ್ಮಿಕ ವಿಧವಾಗಿರುತ್ತಾಳೆ. ಕುಟುಂಬದ ಆಚರಣೆಗಳನ್ನು ಅನುಸರಿಸಲು ಅವಳು ಹಸಿವನ್ನು ಹೊಂದುತ್ತಾಳೆ. ವೃತ್ತಿಜೀವನ. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಬುದ್ಧಿವಂತ ಹೂಡಿಕೆಗಳಾಗಿರುತ್ತಾಳೆ. ಈ ಮಹಿಳೆ ತನ್ನ ಹಣವನ್ನು ಚೆನ್ನಾಗಿ ನಿಭಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾಳೆ. ಭೂಮಿ, ಕಟ್ಟಡಗಳನ್ನು ಮತ್ತು ಎಸ್ಟೇಟ್ಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ನೀವು ಉತ್ತಮ ಆದಾಯವನ್ನು ಪಡೆಯಬಹುದು. ವೃತ್ತಿಪರ ಜಗತ್ತಿನಲ್ಲೂ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಎಲ್ಲರಿಗಿಂತ ವೇಗವಾಗಿ ಖ್ಯಾತಿ ಮತ್ತು ಪ್ರಮುಖ ಸ್ಥಾನಗಳಿಗೆ ಏರುತ್ತಾಳೆ. ಪುಷ್ಯ ನಕ್ಷತ್ರದಲ್ಲಿ ಜನಿಸುವುದರಿಂದ ನೀವು ಪಡೆಯುವ ತೀಕ್ಷ್ಣವಾದ ಮನಸ್ಸು ಮತ್ತು ಬುದ್ಧಿಶಕ್ತಿಗೆ ಮನ್ನಣೆ ನೀಡಬಹುದು. ಪುಷ್ಯ ನಕ್ಷತ್ರದ ಹೊಂದಾಣಿಕೆ. ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಸ್ತ್ರೀ ಕೌಟುಂಬಿಕ ವಿಷಯಗಳಿಗೆ ಕಡಿಮೆ ಸಮಯವನ್ನು ಹೊಂದಿರುತ್ತಾಳೆ ಮತ್ತು ಆದುದರಿಂದ ತನ್ನ ಸಂಗಾತಿಯೊಂದಿಗೆ ಉತ್ತಮ ಹೊಂದಾಣಿಕೆಯನ್ನು ಸಾಧಿಸಲು ಹೆಣಗಾಡುತ್ತಾಳೆ.
ಹೀಗಾಗಿ ಕೆಲಸ ಮತ್ತು ಜೀವನದ ಸಮತೋಲನಕ್ಕಾಗಿ ಜಾಗವನ್ನು ಮಾಡುವುದು ನೀವು ತಕ್ಷಣವೇ ಮಾಡಬೇಕಾದ ಒಂದು ವಿಷಯವಾಗಿದೆ. ಈ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಕೂಡ ತನ್ನನ್ನು ವ್ಯಕ್ತಪಡಿಸಲು ಅಸಮರ್ಥ ಎಂದು ಜನಿಸಿದ ಹೆಣ್ಣು ಕೂಡ ತನ್ನನ್ನು ವ್ಯಕ್ತಪಡಿಸಲು ಅಸಮರ್ಥ ಎಂದು ಹೋರಾಡುತ್ತಾಳೆ. ಇದನ್ನು ಎದುರಿಸುವುದು ನಿಮಗೆ ಹೆಚ್ಚು ಹೊಂದಾಣಿಕೆಯ ಜನರನ್ನು ಭೇಟಿ ಮಾಡಲು ಸಹಾಯ ಮಾಡುತ್ತದೆ. ಬನ್ನಿ ಆರೋಗ್ಯದ ಬಗ್ಗೆ ತಿಳಿಯೋಣ. ಮಹಿಳೆ ಸ್ಥಳೀಯರೇ, ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಹೆಣ್ಣು ಕೂಡ 20 ವರ್ಷ ವಯಸ್ಸಿನವರೆಗೂ ಆರೋಗ್ಯ ಸಮಸ್ಯೆಗಳಿಂದ ಎದುರಾಗಬೇಕಾಗಿದೆ. ಮೊಡವೆ ಮತ್ತು ಮೊಡವೆಗಳಂತಹ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮನ್ನು ಕೆರಳಿಸಬಹುದು. ಆದಾಗ್ಯೂ ಔಷಧವು ಈ ಸಮಸ್ಯೆಗಳಿಗೆ ಪರಿಹಾರವಲ್ಲ, ಆದರೆ ಅದರ ಸಮಯಕ್ಕೆ ತಕ್ಕಂಗೆ ಹೋಗುತ್ತದೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. Like, share, comment and subscribe ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.